ಮನೆಯೊಂದು ಮೂರು ಬಾಗಿಲು ಒಡೆದ ಮನೆ ಆಗಿಬಿಟ್ಟಿದೆ ಅಂತೇಳಿ ಕಾಂಗ್ರೆಸ್ ನಾಯಕರು ಎಲ್ಲಿ ಹೋದ್ರು ಕೂಡ ಅದೇ ರೀತಿ ಭಾಷಣವನ್ನು ಮುಂದುವರಿಸ್ತಾ ಇದ್ದಾರೆ ಸರ್.
ನಮ್ಮದು ಮನೆಯೊಂದು ಮೂರು ಬಾಗ್ಲ, ಅವ್ರದ್ದು ಊರೆಲ್ಲ ಬಾಗ್ಲ ಆಗ್ಬಿಟ್ಟಿದೆ. ಈಗ dk shivakumar ಹೇಳಿದಾರಲ್ಲ, ನನಗೆ ಅಗ್ರಿಮೆಂಟ್ ಪ್ರಕಾರ ಕೊಡಬೇಕು ಅಂತ. ಪರಮೇಶ್ವರ ಏನ ನಾವೇನು ಕಳ್ಳಕಾಯಿ ತಿನ್ನಕ ಪಾರ್ಟಿಯಲ್ಲಿರೋದು ಅಂತ ಹೇಳಿದ್ದಾರೆ.
ಅವರಿಬ್ಬರೇ ಮಾಡಲಿ ಅಂತ
KH Muniyappa ಏನು ಹೇಳಿದ್ದಾರೆ, ಅಗ್ರಿಮೆಂಟ್ ಪ್ರಕಾರ ನಡ್ಕೊಬೇಕು ಅಂತ ಹೇಳಿದ್ದಾರೆ. ಇವತ್ತು ಕೃಷ್ಣ ಬೈರೇಗೌಡ ಯಾರ್ಯಾರ ಹಣೆ ಬರ ಏನೇನು ಇರ್ತೈತೋ ಆಗ್ತೈತೆ ಅಂತ. ಸಿದ್ದರಾಮಯ್ಯ ಇವತ್ತು ಹೇಳಿದ್ದಾರೆ, ಇದು ನಂದು ಕೊನೆಯ ಅಂತ್ಯ, ಅಂತ್ಯದ ಕಾಲದಲ್ಲಿ ನಾನಿದ್ದೀನಿ ಅಂತ ಹೇಳಿದ್ದಾರೆ.
ಕೊನೆಗಾಲ ಕೊನೆಗಾಲದಾಗ
ಅರ್ಥ ಆಯ್ತಲ್ಲ?
ಸರಿ,
ನಮ್ಮದು ಮನೆಯೊಂದು ಮೂರು ಬಾಗಿಲು, ಅವ್ರದ್ದು ಊರೆಲ್ಲ ಬಾಗಿಲು.
ಮೂರು ಬಾಗಿಲು
ಯತ್ನಾಳ್ ಅವ್ರ ಬಗ್ಗೆ ಯಾಕೆ ಸಾಫ್ಟ್ ಕಾರ್ನರ್ ಬಿಜೆಪಿ ನಾಯಕರಿಗೆ ಅಂತ?
ಇಲ್ಲ ಇಲ್ಲ, ಎಲ್ಲ ಮುಗಿದ ಅಧ್ಯಾಯ.
ಹೈಕಮಾಂಡ್ಗೆ ಹೋದ್ರು ಕೂಡ ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ ಸರ್.
ಯತ್ನಾಳ್
ಇದ್ರ ಬಗ್ಗೆ ಕೇಳ,
ಹೈಕಮಾಂಡ್ಗೆ ಹೋದ್ರು
ವಿಧಾನಸಭೆ ಒಳಗಡೆ ಈ waqf board ವಿಚಾರವಾಗಿ ಅವರು ಕೂಡ ನಾನು ಮಾತಾಡ್ತೀನಿ, ಪ್ರಸ್ತಾವನೆ ಮಾಡ್ತೀನಿ, ಅವರು ಕೂಡ ಇದ್ರ ಬಗ್ಗೆ ಮಾತಾಡ್ತಾರೆ, ವಿಜಯೇಂದ್ರ ಅವರು ಕೂಡ
waqf ಬಗ್ಗೆ.
ಸರ್.
ಮಾತಾಡ್ತಾರೆ.
ಯತ್ನಾಳ್ ಅವ್ರಿಗೆ ಏನಾರ ಭರವಸೆ
ವಿಧಾನಸಭೆಯ ಒಳಗಡೆ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡ್ತೀವಿ.
ಯತ್ನಾಳ್ ಅವ್ರಿಗೆ ಏನಾರ ಭರವಸೆ ಕೊಟ್ಟಿದ್ದಾರೆ ಬಿಜೆಪಿ ಹೈಕಮಾಂಡ್ ಸ್ಥಾನಮಾನದ ಬಗ್ಗೆ?
ಈಗ ಬಾಲು ಡೆಲ್ಲಿಯಲ್ಲಿದೆ, ಬಾಲು ಡೆಲ್ಲಿಯಲ್ಲಿದೆ, ಹೈಕಮಾಂಡಲ್ಲಿದೆ.
ಅದೇ ಸರ್.
ಅದು ಏನು ತೀರ್ಮಾನ ಮಾಡುತ್ತೋ ಅದನ್ನೆಲ್ಲರೂ ಒಪ್ಕೊಬೇಕು.
ಸರ್, ವಿಜಯೇಂದ್ರ ಮತ್ತು ಯತ್ನಾಳರ ಫೈಟ್ ಏನಂತಂದ್ರೆ ಹಿನ್ನಡೆ ಮುನ್ನಡೆ ಅನ್ನುವಂಥ ಮಾತು ಬರ್ತಾ ಇದೆ. ಅವ್ರು ಮುನ್ನಡೆ ಬಂದರು, ಇವ್ರು ಹಿನ್ನಡೆ ಬಂದರು, ಏನೇ ಮಾಡಿದ್ರು ಕೂಡ ಯತ್ನಾಳ್ ಅವ್ರ ಮೇಲೆ ಕ್ರಮ ತಗೊಳ್ಳಲ್ಲ ಹೈಕಮಾಂಡ್.
ಇಲ್ಲಿ ವಿಜಯೇಂದ್ರ ಯತ್ನಾಳು ಮುನ್ನಡೆ ಅಲ್ಲ, BJP ಮುನ್ನಡೆ ಅಷ್ಟೇ.